ಟೈಟಲ್ನಿಂದಲೇ ಕುತೂಹಲ ಕೆರಳಿಸಿರುವಂತಹ ಬಹು ನಿರೀಕ್ಷಿತ ಫುಲ್ ಮೀಲ್ಸ್ ಸಿನಿಮಾ ನವೆಂಬರ್ ಇಪ್ಪತ್ತ ಒಂದರಂದು ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ ಎಂದು ನಾಯಕ ನಟ ಲಿಖಿತ್ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ರು. ಮೂರು ವರ್ಷಗಳ ಕಾಲ ಈ ಸಿನಿಮಾಕ್ಕೆ ದುಡಿದಿದ್ದು, ಕತೆ ತುಂಬಾ ಚೆನ್ನಾಗಿದೆ. ಚಿತ್ರದ ನಿರ್ದೇಶಕ ವಿನಾಯಕ್ ಇನ್ಸ್ಟಾಗ್ರಾಮ್ ಮೂಲಕ ನನ್ನನ್ನ ಸಂಪರ್ಕಿಸಿದ್ರು. ಅವರು ಹೇಳಿದ ಕತೆ ಕೇಳಿ ಖುಷಿಯಾಗಿ ಸಿನಿಮಾಕ್ಕೆ ಬಂಡವಾಳ ಹಾಕಿದ್ದೇನೆ. ಒರಿಯರ್ದೊರಿ ಅಸ್ಸಲ್ ಮದಿಮೆ ಸಿನಿಮಾದಲ್ಲಿ ನಟಿಸಲು ಅವಕಾಶ ಕೊಟ್ಟು ನನ್ನನ್ನ ಬೆಳೆಸಿರುವ ಹಿರಿಯ ರಂಗಭೂಮಿ ಕಲಾವಿದ ವಿಜಯ್ ಕುಮಾರ್ ಕೊಡಿಯಲ್ ಬೈಲ್ ಅವರು ನನ್ನ ಗುರುಗಳು. ಈ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದ್ದು, ತುಳುವರು ಎಲ್ಲರೂ ಸಿನಿಮಾ ನೋಡಿ ನಮ್ಮನ್ನ ಹರಸಿ ಎಂದ್ರು. ಹಿರಿಯ ರಂಗಕರ್ಮಿ ವಿಜಯ್ ಕುಮಾರ್ ಕೊಡಿಯಲ್ ಬೈಲ್ ಮಾತನಾಡಿ, ಲಿಖಿತ್ ಶೆಟ್ಟಿ ನನ್ನ ಆತ್ಮೀಯರು. ಬಹಳ ಕಷ್ಟಪಟ್ಟು ಈ ಸಿನಿಮಾವನ್ನ ಮಾಡಿದ್ದಾರೆ. ತುಳುನಾಡಿನಿಂದ ಕನ್ನಡ ಸಿನಿಮಾ ರಂಗದಲ್ಲಿ ಅನೇಕ ಮಂದಿ ಸಾಧನೆ ಮಾಡಿದ ಕಲಾವಿದರಿದ್ದಾರೆ. ಕನ್ನಡಿಗರು ಮತ್ತು ತುಳುವರು ಒಟ್ಟು ಸೇರಿ ನಿರ್ಮಿಸಿರುವ ಸಿನಿಮಾ ಇದಾಗಿದ್ದು, ಎಲ್ಲರೂ ಹೊಸಬ್ಬರ ಪ್ರಯತ್ನಕ್ಕೆ ಸಹಕಾರ ನೀಡಬೇಕು ಎಂದು ಮನವಿಯನ್ನ ಮಾಡಿದ್ರು. ನಿರ್ದೇಶಕ ಎನ್ ವಿನಾಯಕ್ ಮಾತನಾಡಿ, ನನ್ನ ಪ್ರತಿಭೆಯನ್ನ ಗುರುತಿಸಿ ಲಿಖಿತ್ ಶೆಟ್ಟಿ ಅವಕಾಶವನ್ನ ನೀಡಿದ್ದಾರೆ. ಎಲ್ಲರೂ ಸಿನಿಮಾ ನೋಡಿ ಗೆಲ್ಲಿಸಿ ಎಂದ್ರು. ಇನ್ನು ಸಂಗೀತ ನಿರ್ದೇಶಕ ಡಾಕ್ಟರ್ ಗುರುಕಿರಣ್ ಮಾತನಾಡಿ, ಫುಲ್ ಮೀಲ್ಸ್ ಸಿನಿಮಾ ಹೆಸರೇ ಹೇಳುವಂತೆ ಹಾಸ್ಯ, ಸುಮಧುರ ಪ್ರೇಮಕತೆ ಮತ್ತು ಮನೋರಂಜನೆಯ ಫುಲ್ ಮೀಲ್ಸ್ ಆಗಿದೆ. ಸಿನಿಮಾದ ಹಾಡುಗಳು ಮುದ ನೀಡ್ತಾ ಇದ್ದು, ಸಿನಿಮಾವನ್ನ ಪ್ರೇಕ್ಷಕ ಇಷ್ಟಪಡಲು ಬೇಕಾದ ಎಲ್ಲ ಅಂಶಗಳು ಇರಲಿದೆ ಎಂದ್ರು. ನಾಯಕಿ ಖುಷಿ ರವಿ ಮತ್ತು ತೇಜಸ್ವಿನಿ ಶರ್ಮಾ ಸಿನಿಮಾ ಚಿತ್ರೀಕರಣದ ಕುರಿತು ತಮ್ಮ ಅನುಭವವನ್ನ ಹಂಚಿಕೊಂಡ್ರು. ಇನ್ನು ವೆಡ್ಡಿಂಗ್ ಫೋಟೋಗ್ರಾಫರ್ ಸುತ್ತ ಸುತ್ತುವಂತಹ ಕಥಾ ಹಂದರವನ್ನ ಹೊಂದಿರುವಂತಹ ರೊಮ್ಯಾಂಟಿಕ್ ಕಾಮಿಡಿ ಚಿತ್ರ ಫುಲ್ ಮೀಲ್ಸ್ ಒಳಗೊಂಡಿದೆ. ಮನರಂಜನೆಯ ಜೊತೆಗೆ ಸಾಕಷ್ಟು ಹೊಸ ವಿಷಯಗಳನ್ನ ಚಿತ್ರ ಒಳಗೊಂಡಿದ್ದು, ಈಗಾಗಲೇ ಬಿಡುಗಡೆಯಾಗಿರುವ ಚಿತ್ರದ ಟ್ರೈಲರ್ ಹಾಗೂ ಚಿತ್ರದ ಹಾಡು ವಾವ್ ಎನ್ನೋ ಹವಾ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಸಾಕಷ್ಟು ಜನಪ್ರಿಯತೆ ಗಳಿಸಿ ಚಿತ್ರದ ಬಗ್ಗೆ ನಿರೀಕ್ಷೆ ಮೂಡುವಂತೆ ಮಾಡಿದೆ. ಸಂಕಷ್ಟಕರ ಗಣಪತಿ, ಫ್ಯಾಮಿಲಿ ಪ್ಯಾಕ್, ಅಬ್ಬಬ್ಬ ಖ್ಯಾತಿಯ ಲಿಖಿತ್ ಶೆಟ್ಟಿ ಅವರು ಫುಲ್ ಮೀಲ್ಸ್ ಚಿತ್ರಕ್ಕೆ ನಾಯಕರಾಗಿ ಅಭಿನಯಿಸಿದ್ದಾರೆ. ಅವರ ಜೊತೆಗೆ ನಿರ್ಮಾಣದ ಜವಾಬ್ದಾರಿಯನ್ನು ಕೂಡ ವಹಿಸಿದ್ದಾರೆ. ದಿಯಾ ಚಿತ್ರದ ಖ್ಯಾತಿಯ ಖುಷಿ ರವಿ ಮತ್ತು ತೇಜಸ್ವಿನಿ ಶರ್ಮಾ ನಾಯಕಿಯರಾಗಿ ಅಭಿನಯಿಸಿದ್ದು, ಚಿತ್ರಕ್ಕೆ ಗುರುಕಿರಣ್ ಸಂಗೀತ ನಿರ್ದೇಶನದ ಜೊತೆಗೆ ದೀಪು ಎಸ್ ಕುಮಾರ್ ಸಂಕಲನ, ಮನೋಹರ ಜೋಶಿ ಛಾಯಾಗ್ರಹಣ, ಹರೀಶ್ ಗೌಡ ಸಂಭಾಷಣೆ, ವಿಶ್ವಾಸ್ ಕಶ್ಯಪ್ ಕಲಾ ನಿರ್ದೇಶನ, ಅರ್ಜುನ್ ರಾಜ್ ಸಾಹಸ ನಿರ್ದೇಶನ ಇದೆ. ಇನ್ನು ಉಳಿದಂತೆ ತಾರಾಗಣದಲ್ಲಿ ರಂಗಾಯಣ ರಘು, ಸೂರಜ್ ಲೋಕ್ರೆ, ವಿಜಯ್ ಚಂಡೂರು, ರವಿಶಂಕರ್ ಗೌಡ, ರಾಜೇಶ್ ನಟರಂಗ, ಸುಜಯ್ ಶಾಸ್ತ್ರಿ, ಚಂದ್ರಕಲಾ ಮೋಹನ್, ಹೊನ್ನಾವಲಿ ಕೃಷ್ಣ, ರಮೇಶ್ ಪಂಡಿತ್, ಗಣೇಶ್ ರಾವು, ಕೋಟೆ ಪ್ರಭಾಕರ್, ಚೇತನ್ ದುರ್ಗಾ, ನಾಗೇಂದ್ರ ಅರಸ್, ಮೂಗ್ ಸುರೇಶ್ ಸೇರಿದಂತೆ ಬಹುದೊಡ್ಡ ತಾರಾ ಬಳಗವೇ ಚಿತ್ರದಲ್ಲಿದೆ.
ಇವತ್ತು ಸಿನಿಮಾನ ನೋಡಿ ನಿಮಗೆ ಹೇಗೆ ಇಷ್ಟ ಆಯ್ತು ಅಂತ ಹೇಳಿ, ಹಾಗೆ ನಿಮ್ಮ ಮಂಗಳೂರು ಜನತೆಗೆ ನಮ್ಮನ್ನ ತಲುಪ್ಸಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಹಾಗೇನೆ ಬಂದು ಆರಾಮಾಗಿ ಕೂತು ನಮ್ಮ ಪ್ರೆಸ್ ನೋ ಪ್ರೆಸ್ ಮೀಟ್ನ ಕೇಳ್ತಿದ್ದೀರಾ. ಆ್ಯಂಡ್ ಎಲ್ಲಿ ಹೋದ್ರೂ ನೀವು ಮಂಗಳೂರವರ ಮಂಗಳೂರವರ ಅಂತ ಕೇಳ್ತಾರೆ ನನಗೆ. ಬಟ್ ಮಂಗಳೂರವಳಲ್ಲ. ಆ್ಯಂಡ್ ತುಳು ಬರ್ಪುಂಡ ತುಳು ಬರ್ಪುಂಡ ಅಂತ ಕೇಳ್ತಾರೆ. ತುಳು ಬರಲ್ಲ, ಬಟ್ ಎಲ್ಲ ಮಂಗಳೂರವ್ರ ಜೊತೆನೆ ಕೆಲಸ ಮಾಡ್ತಾ ಇದ್ದೀನಿ.
ಲಿಖಿತ್ ಶೆಟ್ಟಿ ಆಗಿರ್ಬೋದು, ಪೃಥ್ವಿ ಆಗಿರ್ಬೋದು, ದೀಕ್ಷಿತ್ ಶೆಟ್ಟಿ ಆಗಿರ್ಬೋದು, ಇವರೆಲ್ಲರ ಜೊತೆ ಮಂಗಳೂರು ಟೀಮ್ ಜೊತೆನೇ ಇದ್ದೀನಿ ಯಾವಾಗಲೂ. ಸೊ ಇವತ್ತು ಫಸ್ಟ್ ಟೈಮ್ ಮಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಅಂದರೆ ನಾನು ಯಾವತ್ತೂ ಪ್ರೆಸ್ ಮೀಟ್ಗೆ ಬಂದೇ ಇಲ್ಲ ಮಂಗಳೂರಿಗೆ. ಆ್ಯಂಡ್ ಪ್ರೀಮಿಯರು ಅಷ್ಟೇ, ಫಸ್ಟ್ ಟೈಮ್ ಪ್ರೀಮಿಯರ್ ಮಾಡ್ತಾ ಇರೋದು ಮಂಗಳೂರಲ್ಲಿ. ನೀವೆಲ್ಲರೂ ದಿಯಾ ಮತ್ತು ಅಯ್ಯನ ಮನೆ ನೋಡಿ ಸಾಕು. ಯಾಕಂದ್ರೆ ಬರೀ ಆ, ದೊಡ್ಡ ದೊಡ್ಡ ಹೀರೋಗಳದ್ದು ಮಾತ್ರ they are expecting for the theatres, they are going for the theatres. ಈ ಥರ ಆ, ಒಂದು ಲೈಟ್ ಹಾರ್ಟೆಡ್, ಒಂದು ಫೀಲ್ ಗುಡ್ ಫಿಲ್ಮ್ಸು ಅಥವಾ ರಾಮ್ ಕಾಮ್ ಜಾನರ್ ಬಂದಾಗ ನಮಗೂ ಸಪೋರ್ಟ್ ಮಾಡಿದ್ರೆ ನಮಗೂ ಇನ್ನೂ ಮೋಟಿವೇಟ್ ಆಗಿ we will you know do bigger cinemas and good contents ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.
ನಮಸ್ಕಾರ ಮಾತೆರೆಗ್ಲ. ಲಿಖಿತ್ ಒಂಜಿ ಒರಿಯರ್ ದೊರಿ ಅಸಲ್ ಆಯಿ ಬೊಕ್ಕ ಒಂಜಿ ಯಶಸ್ವಿ ಉದ್ಯಮ ಉದ್ಯಮಿಯಾದ ಮುಂದುವರಿಯಿರಾರ್. ಸುಮಾರು ಹೋಟೆಲ್ಸ್ ಮಲ್ದೆರ್. ಏತ್ ಹೋಟೆಲ್ ಮಲ್ದರ್ ಲಿಖಿತ್? ಸುಮಾರು ಹೋಟೆಲ್ಸ್ ಮಲ್ದೆರ್, ಕುಡ್ಲಡ್ಲ ಒಂಜಿ ಮಲ್ದೆರ್. ಬಟ್ ಆಂಡ ಸಿನಿಮಾ ಪ್ಯಾಷನ್ ಆರು ಬುಡ್ತುಜೆರ್, ಅವುಲ ಬುಡ್ತುಜೆರ್. ಬೊಕ್ಕೊಂಜಿ ಎಂಕ್ ಆರಡ ಒಂಜಿ ಇಷ್ಟ ಆಯಿನ ಒಂದು ಎಂಚಿನ ಅಂದ್ ಪಂಡ, ಒಂಜಿ ಸಿನಿಮಾ ಆಯಿ ಬೊಕ್ಕ ಸಂಬಂಧಲ ಅಡೆಗೆ ಹೆಚ್ಚಿನ ಸಂಬಂಧಲ್ ಪೋದು ಉಪ್ಪುಂಡು. ಬಟ್ ಆರ್ ಆನಿಡ್ ಟೂ ತೌಸಂಡ್ ಲೆವೆನ್ ಹಿಡ್ದು ಇನಿ ಮುಟಲ ಆ್ಯಂಡ್ ಒಂಜಿ ಆ ರಿಲೇಷನ್ ದೀತೆರ್. ಸಿನಿಮಾದ ಬಗ್ಗೆ ಮಸ್ತ್ ಆಸಕ್ತಿ ಅರೆಗ್. ಕತೆ ಆಯ್ಕೆ ಮಲ್ಪುನೆಟ್ ಆರ್ ಮಸ್ತ್ ಪರ್ಫೆಕ್ಟ್ ಉಲ್ಲೆರ್. ಓ ಸಿನಿಮಾ ಮಲ್ಪುನಾಗಲ ಎಂಕ್ಲೆ ಪನ್ಪೆರ್, ಒಂಜಿ ಅವಿತ ಬಗ್ಗೆ ಚರ್ಚೆ ಮಲ್ಪುವೆರ್. ಬಟ್ ಇನಿ ಕನ್ನಡ ಇಂಡಸ್ಟ್ರಿಡ್ ನಮ್ಮ ಕರಾವಳಿ ಪ್ರತಿಭೆಲೆಗ್ ಮಲ್ಲ ಮಟ್ಟದ ಪ್ರೋತ್ಸಾಹ ಕನ್ನಡ ಇಂಡಸ್ಟ್ರಿ ಕೊರೊಂದುಂಡು. ಅವು ರಕ್ಷಿತರೆಗ್ ಆವಡ್, ರಿಷಬ್ಗ್ ಆವಡ್, ರಾಜ್ಗ್ ಆವಡ್. ಅಂಚಾದ್ ಅಲ್ತ ಸಿನಿಮಾ ಮಲ್ಪುನ ಇತ್ತೆ ಡೈರೆಕ್ಟರ್ ಅಲ್ಪದಾರ್ ವಿನಾಯಕ್, ಮುಲ್ಪದಕುಲು ನಮಲ ಸಪೋರ್ಟ್ ಮಲ್ಪುನ ಅಗತ್ಯ ಉಂಡು. ದಾದ ಒಂಜಿ ನಮೂನೆದ ಬಿರುಕು ಬರಂದಿಲೆಕ್ಕ ಆವಡುಂದಾಂಡ ನಮ್ಮ ಕರಾವಳಿ ಬೊಕ ಅಲ್ತ ಬೆಂಗಳೂರು ಚಿತ್ರರಂಗ ದಾಯೆ ನಮ್ಮ ಉಲೈ ಅಲ್ತಕ್ಲೆಗ್ ನಮಲ ಸಪೋರ್ಟ್ ಮಲ್ಪೊಡಾಪುಂಡು, ನಮಕ್ ಅಕುಲು ಸಪೋರ್ಟ್ ಮಲ್ತೊಂದುಲ್ಲೆರ್. ನಮಡ್ದು ಪೋಯಿನ ಇನಿ ಮಸ್ತ್ ಪ್ರತಿಭೆಲು. ಗುರುವಣ್ಣೆಲ ಆವಡ್, ಗುರುವಣ್ಣೆಲ ಎಲ್ಲ ಒಟ್ಟಿಗೆ ಪೋದಿತ್ತ ಬೆಂಗಳೂರಿಗೆ ಸಿನಿಮಾ ಕೆಲಸ ಮಲ್ಪೆರೆ ಅಂತ ಬಂದು. ಎಂಕಾಯಿಜಿ ಯಾನ್ ಇಂಚಿ ರಂಗಭೂಮಿಗೆ ಬತ್ತೆ, ಆರ್ ಸ್ಟ್ರಾಂಗ್ ಆದ್ ಈತ್ ವರ್ಷ ಉಂತುದೆರ್. ಲಿಖಿತಕ್ಕೆ ಮಲ್ಲ ಬ್ಯಾಕ್ ಬೋನ್ ಆರ್. ಅಂಚಾದ್ ಯಾನ್ ನಿಕಲ್ಡ ರಿಕ್ವೆಸ್ಟ್ ಮಲ್ಪುನ ಒಂಜಿ ಐನಾತ್ ನಮ್ಮ ಕರಾವಳಿದ ಪ್ರತಿಭೆಲೆಗ್ ಅಂಚನೆ ಒಂದಿತ್ತ ಮಿಕ್ಸ್ ಉಂಡು, ಬ್ಯಾಂಗ್ಳೂರ್ದ ಕುಲ್ಲ ಉಲ್ಲೇರು, ನಮ್ಮ ಈಗ ಸಪೋರ್ಟ್ ಮಲ್ತದೆ. ಎಂಕ್ ಮಲ್ಲ ಮಟ್ಟದ ಮುಪ್ಪ ಮುಪ್ಪತ್ತೈದು ವರ್ಷಡು ರಂಗಭೂಮಿಡ್ ಸಿನಿಮಾ ರಂಗಡಿ ಯಾನ್ ಇನಿ ದಾದಾಂಡ್ಲ ಒಂಜಿ ಜಾಗೆಡ್ ಉಲ್ಲೆಂದಾಂಡ ಐಕ್ ನಿಕುಲು ಕಾರಣ, ಸಪೋರ್ಟ್ ನಿಕಲ್ನ. ಅಂಚಾದ್ ಮಾತೆರ್ಲ ಇನಿ ಬಯ್ಯಗ್ ಆಜರೆ ಗಂಟೆಗೆ ಸಿನಿಮಾ ಬಲೆ. ಟ್ರೈಲರ್ ತೂತ ಯಾನ್, ಮಸ್ತ್ ಎಡ್ಡೆ ಬೈದನ. ಫೋಟೋಗ್ರಾಫರ್ ಪೂರ ಬರಡದೆ ರಾಜ. ಅಂಚಾದ್ ನೆಟ್ಟುಲ ಮಲ್ಲ ಮಟ್ಟದ ಸಕ್ಸಸ್ ತಿಕ್ಕಡಂದ ಎಂಕುಲು ಪೂರ ಸಪೋರ್ಟ್ ಮಲ್ಪುನ. ಯಾನ್ ಅರ್ನ ಪರವಾದ್ ಯಾನ್ ನಿಕಲ್ಡ ರಿಕ್ವೆಸ್ಟ್ ಮಲ್ತೊಂದುಲ್ಲ, ಕೇನೊಂದುಲ್ಲ, ಬಯ್ಯಗ್ ಪೂರೆರ್ಲ ಆಜರೆ ಗಂಟೆಗೆ ಬಲೆ. ಗುರುವಣ್ಣ ಬರ್ಪರ?
ಅಫ್ಕೋರ್ಸ್ ನಮ್ಮ ಒಂದು ಫುಲ್ ಮೀಲ್ಸ್ ಊಟ ಬಡಿಸೋಕೆ ರೆಡಿ ಆಗಿದ್ದಾರೆ ಒಂದು ತಂಡ. ಆ್ಯಕ್ಚುಲಿ ಹೊಸಬರ ತಂಡ ಹೇಳೋದಕ್ಕಿಂತ I think little experience ತಂಡ. ಆ, ನಮ್ಮ ಅಫ್ಕೋರ್ಸ್ ಲಿಖಿತ್ ಶೆಟ್ಟಿ ಶೆಟ್ಟಿ ಇದು ಆ್ಯಕ್ಚುಲಿ ಅವರ ಮೂರನೇ ಪ್ರೊಡಕ್ಷನ್ನು. ಸೊ I think ನನಗೆ he's more like my brother. So ಮುಂಚಿಂದ ಆ, ನಾವೊಂದು ತುಳು ಪಿಕ್ಚರ್ ವಿಜಯ್ ನನ್ನ ಜೊತೆಗೆ ಮಾಡಿದ್ವಿ, ಒರಿಯಾರ್ದು ರಿಯಾಸಲ್. Of course that that was a milestone Tulu ಇಂಡಸ್ಟ್ರಿಯಲ್ಲಿ. ಸೊ ಅದರಿಂದ ಅದ್ರ ಅಲ್ಲಿಂದ ನಮ್ಮ ರಿಲೇಷನ್ಶಿಪ್ ಡೆವಲಪ್ ಆಯಿತು. All the movies I was a part of it. ಅಂದರೆ ಜೊತೆಗೆ ಅಂದರೆ ಜೊತೆಗೆ ಇರ್ತಿದ್ದೆ ನಾನು ಇದರಲ್ಲಿ. Of course it's a lovely subject. ಹೊಸಬ ಡೈರೆಕ್ಟರ್ ಹೊಸಬ ಆದರೂ ನಿಮಗೆ ಹೊಸಬ ಅಂತ ಅನ್ಸಲ್ಲ, ಪಿಕ್ಚರ್ ನೋಡಿದಾಗ ಗೊತ್ತಾಗತ್ತೆ. He's done a wonderful, brilliant job. ಯಾಕೆಂದರೆ ಇತ್ತೀಚೆಗೆ ಹೊಸಬ್ರು ಕೆಲವೊಮ್ಮೆ ಹಾವಳಿ ಅನಿಸುತ್ತೆ. ತುಂಬ ಹೊಸಬ್ರ ಚಿತ್ರ ಬರ್ತಾ ಇದೆ. I think fifty sixty percent ಚೆನ್ನಾಗಿರಲ್ಲ. ಇದು this was an accident. ಯಾವುದೋ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಈ ಥರ ಯಾರಿಗಾದರೂ ಅವಕಾಶ ಸಿಗೋದು I think ಲಕ್ಷದಲ್ಲಿ ಒಬ್ಬನಿಗೆ. ಫಸ್ಟ್ ಕ್ಯಾಶುವಲಿ ಒಂದು ಯಾವುದೋ ಒಂದು ಮೆಸೇಜ್ ಹಾಕಿ ಟ್ರೈ ಮಾಡಿ ಇಂಡಸ್ಟ್ರಿಗೆ ಎಂಟರ್ ಆಗಿದ್ರೆ I think ನಾವೆಲ್ಲ ಸಾಧಾರಣ ಹತ್ತು ಹದಿನೈದು ವರ್ಷ ಒದ್ದಾಡಿ ಆಮೇಲೆ ಅವಕಾಶ ಸಿಕ್ಕಿದ್ದು. I think ಯಾವುದೋ ಜನ್ಮದ ಪುಣ್ಯ ಆ, ವಿನಾಯಕ್ಗೆ. ಪಿಕ್ಚರ್ ಅಫ್ಕೋರ್ಸ್ ಈಗ ಎಲ್ಲ ಬಡ್ಸಕ್ಕೆ ರೆಡಿ ಆಗಿದ್ದಾರೆ, ಎಲ್ಲ ಕ್ಯಾಟ್ರಿಂಗ್ ರೆಡಿ ಇದೆ ಟೋಟಲ್ಲು. ಸೊ ಈ ನೆಕ್ಸ್ಟ್ ವೀಕ್ ಫಿಲ್ಮ್ ರಿಲೀಸ್ ಆಗ್ತಾ ಇದೆ. ಪಿಕ್ಚರ್ ಫ್ರ್ಯಾಂಕ್ಲಿ ಈಗ ನನ್ನ ಒಪಿನಿಯನ್ ಹೋಗ್ತೀನಿ, ನಾನು ಕೆಲಸ ಮಾಡಿದ್ದೀನಿ ಇದರಲ್ಲಿ. I done.